ಹಾಯ್ ಗಾಯ್ಸ್, ನಾವಿವತ್ತು ಸಿರವಾರಕ್ಕೆ ಹೊಂಟಿದ್ದೀವಿ. ಏನಪ್ಪ ಸ್ಪೆಷಲ್ ಅಂತಂದ್ರೆ ವೀರಸಾರ್ವಕರ್ ಯೂಥ್ ಅಸೋಸಿಯೇಷನ್ ಸಿರವಾರದವರು ಗಣೇಶ ಕುಂದರ್ಸ್ತಿದ್ದಾರೆ. ಅವ್ರದ್ದು ಡೆಕೋರೇಷನ್ಸು ಯಾವ ರೀತಿ ಮಾಡ್ಯಾರ, ಹೆಂಗೆ ಮಾಡ್ಯಾರ ಅಂತಂದು ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ಗಾಯ್ಸ್ ನಿಮಗೆ. ಇನ್ನು ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ನ Subscribe ಮಾಡಿಲ್ವೋ ಬೇಗ ಬೇಗ Subscribe ಮಾಡ್ಕೊಳ್ಳಿ. ನೀವು Subscribe ಮಾಡಿದರೆ ನಮಗೆ ಇದೇ ಥರ ವೀಡಿಯೋಸ್ನ ಮಾಡೋಕ್ಕೆ ಬರುತ್ತೆ ಗಾಯ್ಸ್, ಇದೇ ಥರ ವೀಡಿಯೋ ಕಂಟೆಂಟ್ ಕೊಡೋಕ್ಕೆ ಬರುತ್ತೆ ಗಾಯ್ಸ್. ಅದಕ್ಕೆಲ್ಲ ಗಾಯ್ಸ್ ಇವತ್ತು ನಿಮಗೆ ವೀರಸಾರ್ವಕರ್ ಅವ್ರದ್ದು ಗಣೇಶದ್ದು ಮಂಟಪ ತೋರಿಸ್ತೀನಿ, ಯಾವ ರೀತಿ ರೆಡಿ ಮಾಡಿದಾರಂತ. ಬನ್ನಿ ಗಾಯ್ಸ್ ಹೋಗೋಣ. ಗಾಯ್ಸ್ ಜಸ್ಟ್ ಈಗ ಗಣೇಶ ಕುಂದ್ರಿಸಿರೋ ಜಾಗಕ್ಕೆ ಬಂದಿದ್ದೀನಿ ನೋಡಿ ಗಾಯ್ಸ್, ಎಷ್ಟು ಚಂದ ರೆಡಿ ಮಾಡಿದ್ದಾರೆ ಗಾಯ್ಸ್. ನೋಡಿ, ಎರಡು ಕಡೆಗೆ ಎರಡು ಸೈಡು ಎಲಿಫೆಂಟ್ನ ಇಟ್ಬಿಟ್ಟು ಮಂಟಪ ಅಷ್ಟು ನೈಸ್ ರೆಡಿ ಮಾಡಿದ್ದಾರೆ ಗಾಯ್ಸ್. ಮಂಟಪ ನೋಡ್ಬೋದು ಗಾಯ್ಸ್ ನೀವು, ಎಷ್ಟು ಚಂದ ರೆಡಿ ಮಾಡಿದ್ದಾರೆ. ಫ್ರಂಟೇ ಈ ಥರ ಇದೆ, ಒಳಗಡೆ ಇನ್ನೇನು ಥರ ಇದೆ ಅಂತಂದು ತೋರಿಸ್ತೀನಿ ನಿಮಗೆ. ಫ್ರಂಟ್ ನೋಡಿ ಗಾಯ್ಸ್, ಅದ್ಭುತ ಗುರು, ಸ್ವರ್ಗ ನೋಡ್ದಂಗೆ ಆಗುತ್ತೆ ಗುರು ಈ ಥರ ಮಾಡಿದರೆ. ಡೆಕೋರೇಷನ್ಸ್ನ ಭಾರಿ ನೀಟಾಗಿ ಮಾಡಿದ್ದಾರೆ ಗಾಯ್ಸ್. ಇದೇ ಥರ ಶ್ರೀ ಸಿದ್ಧಿವಿನಾಯಕ ಯುವಕ ಮಂಡಳಿಯವರು ಕೂಡ ಇದೇ ರೀತಿಯಾಗಿ ಮಾಡಿದ್ದಾರೆ ಗಾಯ್ಸ್. ನೈಸ್ ಗಾಯ್ಸ್, ಒಳಗಡೆ ಹೋಗಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ರೆಡಿ ಮಾಡಿದಾರೆ ಅಂತ. ಓಯ್ ಸುನಿ, ಓಯ್
ಏ ಹೌದಣ್ಣ, ಮತ್ತೆ ಹಿಂಗೆ ಬರ್ತದ ಸುಂದರಣ್ಣ, ಅವಾಗ ಎಷ್ಟು ಬರ್ತಿತ್ತು?
ಗಾಯ್ಸ್, ಈಗ ನೋಡ್ಬೋದು ಗಣೇಶ ನೀವು.
ಗಾಯ್ಸ್, ಲೈಕ್ ಇವರು ಗಣೇಶ ಬಂದ್ಬಿಟ್ಟು ಸೊಲ್ಲಾಪುರಲ್ಲಿ ತಂದಿದ್ದಾರೆ. ಮುಂಬೈಲಿ ಮೋಸ್ಟ್ ಫೇಮಸ್ ಇದು ಲಾಲ್ ಬಾಗ್ಚಾ ರಾಜ ಅಂತಂದು ಆ ಗಣೇಶ ಇವರು ತಂದಿದ್ದಾರೆ. ಚೆನ್ನಾಗಿದೆ ಅಲ್ಲ ಗಾಯ್ಸ್?